Hi friends, welcome back to Vijju and Ajji daily vlogs YouTube channel. ಬರ್ರಿ, ನಾನಿವತ್ತು ಊಟಕ್ಕೆ ಏನು ಮಾಡ್ತೀನಿ ಅಂತ ಹೇಳ್ತೀನಿ.
ನೋಡ್ರಿ, ಇದು ಅನ್ನ ಮಧ್ಯಾಹ್ನ ಮಾಡಿದ್ದೆ. ಮತ್ತು ಅದನ್ನು ಅನ್ನ ತಿನ್ನಕ್ಕೆ ಬೇಸರ ಅಂತೇಳಿ ಇದನ್ನು ಮಿಕ್ಕಿರೋ ಅನ್ನನ ಸ್ವಲ್ಪ ದೋಸೆ ಮಾಡ್ಕೊಳಣ ಅಂತೇಳಿ ಗ್ರೈಂಡರ್ಗೆ ಹಾಕೋಣ ಕುಂತೀನಿ. ಇದಕ್ಕೆ ಅನ್ನ ಹಾಕಿ 1 ಕಪ್ಪಷ್ಟು ಸಣ್ಣ ರವೆ ಹಾಕಿನಿ, ಮತ್ತು 1 ಕಪ್ಪಷ್ಟು ಮೊಸರು. ದಿನ ಮೂರೊತ್ತು ಬಿಸಿ ಬಿಸಿದೇನನ್ನ ಜೋಡ್ಸಕ್ಕೆ ಬ್ಯಾಸರ ರೀ, ತಿಂದಿದ್ದ ತಿನ್ಬೇಕಂತ ನಮಗೂ ಅನ್ಸಂಗಿಲ್ಲ. ಅದಕ್ಕೆ ಏನಾರ ಒಂದು ಸ್ವಲ್ಪ ವೆರೈಟಿಯಾಗಿ ಮಾಡ್ಕೊಂಡ್ರೆ ನಮಗೂ ಚೆನ್ನಾಗಿ ಅನಿಸ್ತೈತಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೊತೀನಿ ಇವಾಗ. ನೋಡ್ರಿ, ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಂಡಿನಿ ಎಲ್ಲ ಹಾಕಿದ್ದ ಐಟಮು. ಇದನ್ನ ಈಗ ಒಂದು ದಬ್ರ್ಯಾಗ ಹಾಕ್ಯಣ. ಅಷ್ಟು ದಬ್ರ್ಯಾಗ ಹಾಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ಜಾರಿಗೆ ಮತ್ತೆ ಸ್ವಲ್ಪ ಕಲಸಿ ಮತ್ತೆ ದಬ್ರ್ಯಾಗ ಹಾಕ್ಯಣ. ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕೋಣ. ಇದು ಸಕ್ಕರೆ ಹಾಕಂದ್ರೆ ಕಲರ್ಗೆ ಚೆನ್ನಾಗಿ ಕಲರ್ ಕಾಣ್ತೈತಂತ ಹಾಕ್ಬೋದು, ಹಾಕ್ದೇನೂ ಇರ್ಬೋದು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಸೋಡಾ ಪುಡಿ, ಅಡುಗೆ ಸೋಡಾ ಪುಡಿ ಒಂದು ಚಿಟಿಕೆ ಅಷ್ಟು ಹಾಕೋಣ. ಈಗ ದೋಸೆಕ ಚಟ್ನಿ ಬೇಕಲ್ರಿ, ಅದಕ್ಕೆ ಚಟ್ನಿ ನಾನು ಮಾಡಲ್ಲ. ಇದಕ್ಕೆ ಹಸಿ ಖಾರನ ರುಬ್ಬಿ ಹಾಕ್ಬೇಕು ಅಂತೇಳಿ ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ಹಾಕ್ತೀನಿ. ಒಂದಳ್ಳು ಉಪ್ಪು ಹಾಕಿನಷ್ಟೇ. ಇದನ್ನು ಗ್ರೈಂಡ್ ಮಾಡ್ಕೊಂಡು ಹಿಟ್ಟೊಳಗೆ ಹಾಕಂತೀನಿ. ಇದು ಗ್ರೈಂಡ್ ಆಗೈತಿ. ಇವಾಗ ಹಿಟ್ಟನಾಗ ಹಾಕ್ಕೊಂಡ್ಬಿಡೋಣ. ಇದು ಹಿಟ್ಟು ರೆಡಿ ಆಯ್ತು. ಇವಾಗ ಒಂದು 5 ನಿಮಿಷ ನೆನೆ ಹಾಕ್ಬಿಡೋಣ, ಆಮೇಲೆ ದೋಸೆ ಹಾಕೋಣ. ನೋಡ್ರಿ, ನಾ ಮಾಡಿದ ದೋಸೆ ಫ್ಲಾಪ್ ಆಯಿತು. ನಮ್ಮ ಅಜ್ಜಿನ ಕರಿತೀನಿ ಇವಾಗ, ಅವ್ರು ಏನು ಮಾಡ್ತಾರೆ ನೋಡೋಣ. ನನ್ಗೆ ಹಾಕಕ್ಕೆ ಬರಲಿಲ್ಲ. ನೋಡ್ರಿ, ನಾನು ಇದನ್ನ ದೋಸೆ ಮಾಡೋಣಂತ ಮಾಡಿನಲ್ಲ, ಎಲ್ಲ ಕೆಟ್ಟ ಹೋಗ್ಬಿಟ್ಟೈತಿ. ನಮ್ಮ ಅಜ್ಜಿಯವ್ರ ಜಗ್ಗ ಬೈಯಕ್ ಕುಂತಾರ ನನ್ನ. ಬರವಲ್ಲ ದೋಸೆ. ಅದಕ್ಕೆ ಮತ್ತೆ ಇದಕ್ಕೆ ಸ್ವಲ್ಪ ಏನೋ ಕಲಸಿ ಏನ್ ಹಾಕಿದ್ವಿ ಈಗ ಹೊಳ್ಳಿ?
ಚಪಾತಿ ಹಿಟ್ಟು, ಚಪಾತಿ ಹಿಟ್ಟು ಹಾಕಿ ಒಂದು ಸ್ವಲ್ಪ ಅದನ್ನ ಕಲ್ಸಿನ ಅದ್ರಾಗ.
ಸೊಪ್ಪು ಅದಕ್ಕೆ ಚಪಾತಿ ಹಿಟ್ಟು ಹಾಕಿ ಗಟ್ಟಿ ಮಾಡ್ಕೊಳ ಕುಂತಾರ. ಬರ್ರಿ, ಅವ್ರು ಹೆಂಗ್ ಮಾಡ್ತಾರ ದೋಸೆ ನೋಡೋಣ. ನೋಡ್ರಿ, ಫೈನಲಿ ದೋಸೆ ಬಂದ್ವು. ಯಪ್ಪ, ಕೆಡ್ಸಿ ಎಲ್ಲ ಬೈಸ್ಕೊಂಡು ಮತ್ತೆ ನಮ್ಮಮ್ಮ ಏನೋ ರಿಪೇರಿ ಮಾಡಿ ರೆಡಿ ಮಾಡಿದ್ರು. Thanks ಬೇ ಅಮ್ಮ. ನಾನೇನು ಮಿಸ್ಟೇಕ್ ಮಾಡಿದೆ ಅಂತ ನೀವು ಹೇಳ್ರಿ, ವಿಡಿಯೋ ನೋಡಿ ಯಾಕೆ ಬರಲಿಲ್ಲ ದೋಸೆ ಅಂತಾನು ಹೇಳ್ರಿ. Thank you.